ರಾತ್ರೋ ರಾತ್ರಿ ಅಂಬೇಡ್ಕರ್ ಪುತ್ಥಳಿ ಪ್ರತ್ಯಕ್ಷ, ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸ. ರಾತ್ರೋ ರಾತ್ರಿ ಸರ್ಕಾರಿ ಶಾಲಾ ಆವರಣದಲ್ಲಿ ಯಾರೋ ಅಂಬೇಡ್ಕರ್ ಪುತ್ಥಳಿಯನ್ನು ಇಟ್ಟಿರುವ ಘಟನೆ ಭಾನುವಾರ ಬೆಳಿಗ್ಗೆ ಬೆಳಕಿಗೆ ಬಂದಿದ್ದು, ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಚಿಂತಾಮಣಿ ನಗರದ ಹಳೆ ಕೆನರಾ ಬ್ಯಾಂಕ್ ಪಕ್ಕದಲ್ಲಿನ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ದುರಸ್ತಿಯಲ್ಲಿದ್ದನ್ನು ಕಂಡ ಅನಿತಾ ಚಾರಿಟಬಲ್ ಟ್ರಸ್ಟ ಹಾಗೂ ಲಿಯೋ ಕ್ಲಬ್ ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣರವರು ಸರ್ಕಾರಿ ಶಾಲೆಯ ಅಭಿವೃದ್ಧಿಗಾಗಿ ಪಣತೊಟ್ಟ ಶಿಕ್ಷಣ ಇಲಾಖೆಯ ನಿಯಮಗಳ ಅನುಸಾರ ಸರ್ಕಾರಿ ಶಾಲೆಯನ್ನು ದತ್ತು ಪಡೆದುಕೊಂಡು ಸುಮಾರು 1.5 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿಸಲಾಗುತ್ತಿದ್ದು, ಆ ಶಾಲೆಯ ಕಟ್ಟಡ ನವೀಕರಣ, ಶಾಲಾವರಣದಲ್ಲಿ ಪಾರ್ಕ್, ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಎಲ್ಲಾ ರೀತಿಯ ಕಾಮಗಾರಿಗಳನ್ನು ಮುಗಿಸಿ ಉದ್ಘಾಟನೆ ಸಿದ್ಧಗೊಳ್ಳುತ್ತಿರುವಾಗಲೇ ಶಾಲಾವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡಬಾರದೆಂದು ಬಿಇಒ ಹಾಗೂ ಶಿಕ್ಷಣ ಇಲಾಖೆಯ ಜಿಲ್ಲಾ ಡಿಡಿಪಿಐರವರು ಅನುಮತಿ ನಿರಾಕರಿಸಿರುವ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲಾವರಣದಲ್ಲಿ ದಲಿತ ಮುಖಂಡರಿಂದಲೇ ಪರ ಮತ್ತು ವಿರೋಧಿ ವ್ಯಕ್ತವಾಗಿತ್ತು. ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪಿಸಲು ಅನುಮತಿ ನೀಡಬೇಕೆಂದು ಒತ್ತಾಯಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸ್ಥಳೀಯ ಶಾಸಕ ಡಾ. ಎಂ.ಸಿ. ಸುಧಾಕರ್ ರವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸೆಪ್ಟೆಂಬರ್ 12ಕ್ಕೆ ಚಿಂತಾಮಣಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲು ನಿರ್ಧರಿಸಲಾಗಿತ್ತು. ಆದರೆ ಸರ್ಕಾರಿ ಶಾಲಾವರಣದಲ್ಲಿ ಯಾರೋ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಟ್ಟಾರೆಯಾಗಿ ಈಗಾಗಲೇ ಸರ್ಕಾರಿ ಶಾಲಾವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡಲು ಪರ ಮತ್ತು ವಿರೋಧ ವ್ಯಕ್ತವಾಗುತ್ತಿರುವ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಅಂಬೇಡ್ಕರ್ ಪುತ್ಥಳಿ ಇಟ್ಟು ಹೋಗಿದ್ದಾರೆ ಎಂಬುದು ಪೊಲೀಸರ ತನಿಖೆಯಿಂದ ಮಾತ್ರ ಹೊರಬರಬೇಕಾಗಿದೆ.
ಅಂತೆ. Except Ambedkar statue, Baba Saheb Ambedkar statue ಮಾತ್ರ ಅಪ್ಲಿಕೇಬಲ್ ಆಗಲ್ವಂತೆ ಪರ್ಮಿಷನ್ ಲೆಟ್ರು. ನನಗೆ ಗೊತ್ತಿಲ್ಲ. ಬಿಇಒ ಅವ್ರಿಗೆ ನಾನು ಈ ಮುಖಾಂತರ ಕೇಳಕ್ ಇಷ್ಟಪಡ್ತೀನಿ. ಏನು, ನಾನೇನಾದ್ರೂ ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀನ? ಇಲ್ಲ ಅಂತಂದ್ರೆ ಅಲ್ಲೇನಾದ್ರೂ ನಾನು ನಮ್ಮ ಮನೆ ಏನಾದ್ರೂ ಕಟ್ಕೊಂತ ಇದ್ದೀನ? ಇಲ್ಲ ಅಂತಂದ್ರೆ ನಾನೇನಾದ್ರೂ ರಿಯಲ್ ಎಸ್ಟೇಟ್ ಮಾಡಕ್ಕೆ ಏನಾದ್ರೂ ಏನೋ ಸೈಟ್ ಏನಾದ್ರೂ ಮಾಡ್ಕೊಂತ ಇದ್ದೀನ? ಯಾಕೆ ಬಿಇಒ ಅವ್ರಿಗೆ ಅಷ್ಟು ಮಾತ್ರ ಸ್ಪಂದಿಸಕ್, ಬಡ ಮಕ್ಕಳು ಮಾಡ್ತಾ ಇರೋದಕ್ಕೆ ಸ್ಪಂದಿಸಕ್ ಆಗಲ್ವಾ? ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಯಾಕೆ ಇವಾಗ ಅದನ್ನೇ ಸ್ಪೆಸಿಫಿಕಲಿ ಟಾರ್ಗೆಟ್ ಮಾಡಿ ಯಾಕೆ ನನಗೆ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀರಾ? ಏನ್ ಸರ್, ಈ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡಕ್ ಬಂದ್ರು ತೊಂದರೆಗಳು ಅನುಭವಿಸ್ಬೇಕಾ ಸರ್? ನಿಜವಾಗ್ಲೂ ನನಗೆ ಈ ವಿಚಾರದಲ್ಲಂತೂ ತುಂಬಾ ಬೇಜಾರಾಗೋಗಿದೆ. ಒಂದು 10 ಜನ ಬಡವ ಮಕ್ಕಳು ಒಳ್ಳೇದು ಮಾಡ್ಬೇಕಂತ ಬಂದ್ರೆ ಬಿಇಒ ಮತ್ತೆ ಡಿಡಿಪಿ ಅವರು ತುಂಬಾ ನನಗೆ ಬೇಜಾರಾಗೋಗ್ಬಿಟ್ಟಿದೆ. ಸೋಷಿಯಲ್ ಸರ್ವಿಸ್ ಏನಕ್ಕೆ ಈ ಪ್ರೊಫೆಷನ್ ಬಂದಿದ್ದೀನಿ ಅನ್ಸ್ತಾ ಇದೆ. ಏನ್ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಳಿ ಇಡಬಾರ್ದು ಅನ್ನೋಕ್ಕೆ ಯಾಕೆ ಸರ್? ಯಾಕೆ ಇಡಬಾರ್ದು ಸರ್? ನಾಳೆ ದಿವಸ 10 ಜನ ಮಕ್ಕಳ ಸ್ಟ್ಯಾಚ್ಯೂ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಗ್ರಹ ನೋಡಿ ಕೈ ಮುಗಿದು ಹೋದ್ರೆ ಎಷ್ಟು ಸ್ಫೂರ್ತಿ ಸರ್, ಅವ್ರಿಗೆ ಎಷ್ಟು ಇನ್ಸ್ಪಿರೇಷನ್ ಆಗತ್ತೆ ಸರ್. ಸರ್, ನನಗೆ ಇದರಲ್ಲಂತೂ ಬಿಇಒ ಅವರು ತುಂಬಾ ಬೇಜಾರು ಪಡಿಸಿದ್ದಾರೆ. ನಾನು ಅದಕ್ಕೆ ಈ ನಿಟ್ಟಿನಲ್ಲಿ ನಾವೆಲ್ಲ ಬರುವಂತ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆ ಬಿಇಒ ಅವ್ರ ವಿರುದ್ಧ ಮಾಡ್ತಾ ಇದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದು ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಸ್ಟೇಜ್ ಇಲ್ಲಿದ್ದಾರೆ ವೇದಿಕೆ ಮೇಲೆ, ಅವರು ನೀಟಾಗಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.